ನಾವು ಯಾವ ಧರ್ಮದ ವಿರೋಧಿ ಅಲ್ಲ ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಮ್ಮೆ ಅಂತೂ ಮೊದಲೇ ಅಲ್ಲ ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲೇ ನಮ್ಮ ನಡೆ ಭ್ರಷ್ಟಾಚಾರ ತಡೆ ಸೋಲು ಗೆಲುವು ಇರ್ತೈತೆ ಸೋತಿವಂತ ಹಂಗೆ ಇರೋಕ್ಕಾಗಲ್ಲ ಮುಂದೆ ಗೆಲುವು ಆಗೋ ಸೋಲಿನಿಂದ ಗೆಲುವು ಹಾಗೆ ಆಗ್ತದೆ ಪ್ರಯತ್ನ ಮಾಡೋದಿತ್ತು ಮಾಡಿದೀವಿ ನಾವು ಮೊದಲು ಹೇಳಿದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡಲಿಕ್ಕೆ ಚುನಾವಣೆ ಮೊದಲೇ ಕೂಡ ಹೇಳಿದ್ದೀವಿ ಗೆಲ್ಲಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದೀವಿ ಆದರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ ಅದು ಹೆಂಗೆ ಸೋತರ ಸೋಲು ಸೋಲೇ ಅದೇನು ನಾವು ಹೇಳಲಿಕ್ಕೆ ಸಾಕಷ್ಟು ನಮ್ಮ ಕಡೆ ಇದ್ರೂ ಕೂಡ ಒಂದು ಹೋಟ್ಲಿ ಸೋತ್ರ ಅಷ್ಟೇ ಹತ್ತು ಹೋಟ್ಲಿ ಸೋತ್ರ ಅಷ್ಟು ಸೋತಿದ್ದೀವಿ ಸೊ ಮಾಡುವಂಥ ಎಲ್ಲ ಎಫರ್ಟ್ಸನ್ನು ಮಾಡಿದ್ದೀವಿ ಆದರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು ಒಂದೊಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು ಬೇಸ್ ತಯಾರು ಮಾಡೋಲ್ಲಿ ಅಷ್ಟರ ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದರೆ ನಮ್ಮ ಭಾಳಷ್ಟು ಒಟ್ಟು ರಿಜೆಕ್ಟ್ ಆಗಿದೆ ಅಂದರೆ ಜಾಸ್ತಿ ಓಟ್ ಹಾಕಿದ್ದಾರೆ ಅವರಿಗೆ ಒಂಬತ್ತು ಅಲ್ಲಿ ಹತ್ತು ಹಾಕಿದಾರೆ ಹದಿನೈದು ಹಾಕಿದ್ದಾರೆ ಕೆಲವು ಕಡೆ ಐದು ಸಾವಿರ ಆರು ಸಾವಿರ ಓಟ್ ರಿಜೆಕ್ಟ್ ಆಗಿದ್ದಾವ ಎಂಟು ಸಾವಿರವರೆಗೆ ಆಗಿದ್ದಾವೆ ಆದರೆ ಸೆಕ್ಷನ್ ವೈಸ್ ಎಸ್ ಸಿ ಎಸ್ ಟಿ ಬಿ ಸೊ ಅವೆಲ್ಲ ಒಂದು ಕಡೆ ಇದ್ದರೂ ಸೊ ಸ್ವಲ್ಪ ಈ ಆಪ್ರೇಟಿವ್ ಸೆಕ್ಟರ್ ನಮಗೆ ಹೊಸದು ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ ಇದು ನಮಗೆ ಹೊಸದು ಆದರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೀವಿ ಸೈಜೇಬಲ್ ಓಟ್ ಅಂತ ತೊಗೊಂಡೀವಿ ಹನ್ನೆರಡು ಸಾವಿರ ನಾವು ತೊಗೊಂಡ್ವಿ ಇಪ್ಪತ್ತು ಸಾವಿರ ಅವ್ರು ತೊಗೊಂಡಾರ ಸೊ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು ಕೆಲವು ಕಡೆ ಮಿಸ್ಮ್ಯಾನೇಜ್ಮೆಂಟು ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ ಕೆಲವು ಇಲೆಕ್ಷನ್ ಆದಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಹಿಂಗಾಗಿ ಅಷ್ಟಕ್ಕೆ ಟೈಮು ನೀರು ಹೋಗಿತ್ತು ಸೊ ನಾವೇನು ಗುರಿ ಇಟ್ಕೊತಿದ್ದೀವಿ ಅಷ್ಟನ್ನು ಯಶಸ್ವಿ ಆಗಿದ್ದೀವಿ ಚುನಾವಣೆಯಲ್ಲಿ ಅದು ಏನು ಮಾಡ್ಲಿಕ್ಕೆ ಆಗಲ್ಲ ಅದು ಡಿಫ್ರೆನ್ಸು ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ ಎಂಟು ಸಾವಿರ ಆರು ಸಾವಿರ ಕೆಲವು ಕಡೆ ಮತದಾನ ಅಂದರೆ ಬಾದಾಗಿದಾವ ಅಂತ ಹೇಳತ್ತಿರ ನಾವು ರಿಸೆಕ್ಟ್ ಆಗಿದಾವ ತಿರಸ್ಕೃತ ಆಗಿದಾವ ಸೊ ಅದು ಕೂಡ ಮೇಜರ್ ಹೊಡ್ತಾ ಇತ್ತು ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಕ ಸಾಧ್ಯ ಆಗದಿಲ್ಲ ಸೊ ಇನ್ನು ಭಾಳಷ್ಟು ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಅಷ್ಟು ಮಾಡಲಿಕ್ಕೆ ಆಗಿದೆ ಅಂದ್ರೆ ಮತದಾರನ ಮುಟ್ಟಿದ್ರು ಕೂಡ ಮನವೊಲಿಸ್ಲಿಕ್ಕೆ ಅವ್ರನ್ನೂ ಈ ಥರ ಓಟ್ ಹಾಕಿ ಈಗ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡಲಿಕ್ಕೆ ಆಗದಿಲ್ಲ ಹೀಗಾಗಿ ಬೇರೆ ಬೇರೆ ಸುಮಾರು ಕ ಕಾರಣಗಳಿದೆ ಆಗತ್ತೆ ಇಲ್ಲ ಅದಕ್ಕೆ ಬಂದರೆ ಪ್ಯಾಡಲ್ ಪ್ಯಾಡಲೇ ಬರೋದಿಲ್ಲ ಯಾಕಂದ್ರೆ ಇಡೀ ಪ್ಯಾನಲ್ ನಾವ್ ಹೇಳಿರ್ತೀವಿ ನೀವು ನಮ್ಗೆ ಹದಿನೈದು ಹದಿನೈದು ಓಟಾಕಂತ ಹೇಳಿರ್ತೀವಿ ಹಿಂಗಾಗಿ ಬಂದ್ರೆ ಹದಿನೈದು ಬರಬೇಕು ಕಡಿಮೆ ಬರೋ ಚಾನ್ಸ್ ಕಡಿಮೆ ಹಿನ್ನಡೆ ಇಲ್ಲ ಯಾಕಂದ್ರೆ ನಮ್ಮ ಸರಿಯಾಗಿ ನಮ್ಮ ಓಟ್ ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ ನಮ್ದು ರಿಸೆಕ್ಟ್ ಆಗಿದ್ದು ಓಟ ನಾವು ಮಾಡಿದರೆ ಇನ್ನೊಂದು ಸ್ವಲ್ಪ ಎಫರ್ಟ್ಸ್ ಮಾಡಿದರೆ ನಾವು ಅಲ್ಲಿ ನಮ್ಮ ಇರೋದು ಕೂಡಿ ಕೂಡ ಲಕ್ಷ್ಯ ಮಾಡಿದ್ರು ಅದೇ ಪ್ರಶ್ನೆ ಇಲ್ಲ ಆದರೂ ಕೂಡ ನಾವು ಏನು ಕಡಿಮೆ ಉಂಟ ಅವ್ರು ಮೂವತ್ತು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ತು ಸಾವಿರ ಓಟು ನಾವು ಮೂರು ತಿಂಗಳ ಮಾಡಿ ಹನ್ನೆರಡು ಸಾವಿರ ನಾವು ಆಡಳಿತ ಮಾಡಿದ ಬರೀ ಮೂರು ತಿಂಗಳ ಹನ್ನೆರಡು ಸಾವಿರ ಒಟ್ಕೊಂಡಿ ಅವರು ಮೂವತ್ತು ವರ್ಷದಿಂದ ಅವ್ರ ಆಡಳಿತ ಇದೆ ಇಲ್ಲ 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 ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು ಇಲ್ಲ ಅದು ಆ ಚುನಾವಣೆ ಡಿಸಿ ಸಿ ಬ್ಯಾಂಕ್ ಇದಕ್ಕೋದಕ್ಕೂ ಸಂಬಂಧ ಇಲ್ಲ ಅದು ಚುನಾವಣೆ ಇಲ್ಲ ಆ ಚುನಾವಣೆ ಬೇರೆ ಈ ಚುನಾವಣೆನೇ ಬೇರೆ ಆದರೂ ಕೂಡ ಸೈಜೇಬಲ್ ಹೊಡ್ದೊಂದಿಗೆ ಭಾಳಷ್ಟು ಓಟ್ ರಿಜೆಕ್ಟ್ ಆಗಿದೆ ಕೆಲವು ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ ಸೊ ಈಗಾಗಿ ಸೋತಿದ್ದೀವಿ ಅವರು ಬೇಸಂತಿ ರೆಡಿ ಆಗಿದೆ ನಮ್ಮ ಒಂದು ಭಾಷೆಯಿಂದ ಓಟ್ ಯಾರು ಹಾಕಿಲ್ಲಾರ ಅವರು ಸಂಘಟನೆ ಭಾಳ ಭಾಷೆನ ಮಾಡ್ಯಾರ ಎಲ್ಲರೂ ಬಂದಂತೇನು ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲಾರ ಅವ್ರದ್ದು ಯಾವ್ದಾದ್ರು ಇಂಟ್ಯಾಕ್ಟ್ ಓಟ್ ಇತ್ತು ಅವರು ಅದನ್ನ ಅವ್ರ ಹಾಕ್ಷಿಗಳಲ್ಲಿ ಯಶಸ್ವಿ ಆದರು ನಮ್ಮದು ಇಂಟ್ಯಾಕ್ಟ್ ಇತ್ತು ನಾವು ಹಾಕಿಕೊಳ್ಳಲು ವಿಫಲರು ಆಗಿದ್ವಿ ಇಷ್ಟೇ ವ್ಯತ್ಯಾಸ ಇಲ್ಲ ಬೈ ರಿಸ್ಟಿದ್ರೆ ನಮ್ದು ಜನ ನಮ್ಮ ಜೊತೆ ಎಷ್ಟು ಜನ ಇದ್ರು ಎಷ್ಟು ಜನ ಬಂದು ನಮಗೆ ಓಟ್ ಹಾಕಿ ವಿಶ್ ಮಾಡುವಾದ್ರು ಆದರೆ ಇಲ್ಲಿ ಮತಗಳ ಸಂಖ್ಯೆ ಬಹಳ ಇದೆ ಇಲ್ಲ ಎಲ್ಲ ಈಗ ನಮ್ಮದು ಹುತ್ತೇರಿಯಲ್ಲಿ ನಮ್ಮದು ಬೇಸ್ ಇರಲಿಲ್ಲ ಈಗ ಎಲ್ಲ ಊರಲ್ಲಿ ಕಾರ್ಯಕರ್ತರು ತಯಾರಾದ್ರು ಎಲ್ಲ ಊರಲ್ಲಿ ನಮಗೆ ಕಾಂಟ್ಯಾಕ್ಟ್ ಬಂದಿದೆ ಸೊ ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೇ ಸಾರಿ ಕಷ್ಟ ಈಗ ಭಾಳ ಭಾಳ ದೊಡ್ಡ ಲೀಡರ್ ಕೂಡ ಮುಂಚೆ ಸೋತೆ ಲೀಡರ್ ಆಗಿದ್ದಾರೆ ಎಲ್ಲರೂ ಒಂದೇ ಸಾರಿ ಗೆದ್ದಿಲ್ಲ ಇದು ನಮ್ಮ ಫಸ್ಟ್ ಎಲೆಕ್ಷನ್ ಅಲ್ಲಿ

ಸೋಲ ಅಷ್ಟೇ ಮುಖಮಂಗಣ್ಣು ಪ್ರಶ್ನೆ ಸೋಲು ಕರೆಕ್ಟಾಕ್ತಿಕವಾಗಿ ಕರೆಕ್ಟ್ ಈಗ ಅಲ್ಲ ಉತ್ತರ ಹೇಳಿಲ್ಲ ಉತ್ತರ ಅದಕ್ಕೆ ಕೊಡೋದು ಅವಶ್ಯಕತೆ ಇಲ್ಲ ಯಾಕಂದ್ರೆ ಅವರು ಬೇರೆ ಅವರು ಅದಕ್ಕೆ ಮಾತಾಡ್ಲಿಕ್ಕೆ ಆಗೋಲ್ಲ ಸೊ ಈಗ ಸೋಲು ಅಷ್ಟೇ ನಾವು ಹೇಳಬೇಕಿದ್ದ ಮುಖ್ಯ ಖಂಡಿತ ಆಗಿತ್ತಲ್ಲ ಅವ್ರಿಗೆ ನಮಗೆ ಅದು ಪ್ರತಿಷ್ಠೆ ಪ್ರತಿಷ್ಠೆ ಇದೆ

ಅದೇ ಹೇಳಲ್ಲ ನಮ್ದು ಮಿಸ್ ಮಿಸ್ ಮ್ಯಾನೇಜ್ಮೆಂಟ್ ಅಂತ ಅಂತೇಳಿದಿಲ್ಲ ಸ್ಟ್ರಾಟಜಿ ಕರೆಕ್ಟ್ ಇತ್ತು ಸ್ಟಡಿನೂ ಕರೆಕ್ಟ್ ಇತ್ತು ಆದರೆ ನಾವು ಒಬ್ಬನೇ ಎಲ್ಲ ಹೋಲ್ ಟೀಮ್ ಇದು ಹೋಲ್ ಟೀಮ್ ಹೋಲ್ ಟೀಮ್ ಮಾಡೋಲ್ಲಿ ಹಿಪ್ಲಾಗಿದೆ ಅಂತ ಫಸ್ಟ್ ಕೇಳಿದ್ರಣ ಹಿಂಗಾಗಿ ನಾವು ಸೋಲನ್ನು ಅಷ್ಟೇ ಎಲ್ಲರೂ ಬಂದಿದ್ದಾರೆ ನಮ್ಮ ಜೊತೆ ಬಂದಿಲ್ಲ ಅಂತಿಲ್ಲ ಸೊ ಕೆಲವು ಸೆಕ್ಟ್ರು ಬರಬೇಕಾಯ್ತು ಬರ್ದಿಲ್ಲ ಅಷ್ಟೇ ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟ್ರು ಬರಬೇಕಾಯ್ತು ನಮ್ಮ ಜೊತೆ ಅವ ಕೈ ಜೋಡಿಸ್ತಿಲ್ಲ ಸೊ ಅದಾಗಿದೆ ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ ನಮ್ಮ ಓಟ್ರಿಗೆ ಹೀಗೆ ಓಟ್ ಹಾಕೋದು ಕನ್ವಿನ್ಸ್ ಮಾಡುವಲ್ಲಿ ನಾವು ಆಗಿದ್ದೀವಿ ಎಲ್ಲ ಕೂಡಿ ಸೋತಿದ್ವಿ ಅಷ್ಟೇ ಯಾರು ಯಾರು ಬೇಡ ಅಂದರು ಓಪನ್ ಇದೆ ಅದೇನು ಬಾರ್ಡ್ರ್ ಇದೆ ಅಲ್ಲಿ

ಅದು ಯಾವುದೂ ಆಗಿಲ್ಲ ಭಾಷೆನಾಗಿಲ್ಲ ಅಥವಾ ಅಪಪ್ರಚಾರ ಕೂಡ ಆಗಿಲ್ಲ ನಮ್ಮ ಓಟ ನಾವು ಹಾಕ್ಸ್ಕೊಳ್ಳಲ್ಲಿ ವಿಫಲರಾಗಿದ್ವಿ ಅಷ್ಟೇ ಸಿಂಪಲ್ ಹೇಳ ಪ್ರತಿ ಎಲೆಕ್ಷನ್ ಆಗಿ ಹೇಳ್ತಾರದ ಈಗಿಂದ ಅಲ್ಲ ಇಪ್ಪತ್ತು ವರ್ಷದಿಂದ ಹೇಳ್ತಾರ ಹೊಸದೇನಲ್ಲ ಅದು ಪ್ರತಿ ಎಲೆಕ್ಷನ್ ಬಂದಾಗ ಅದು ಒಂದ್ಸಲ ಮಳೆ ಬಂದಾಗ ಒಂದ್ಸಲ ಸರ್ವ್ ಆಗಿದೆ ಅದ ಅದೇ

ಇಲ್ಲ ಹಾಗೇನಿಲ್ಲ ಅದು ಒಂದು ಸರಿ ನೋಡಿ ಒಂದು ಆ ಕಡೆ ಅವ್ರು ಕೊಡ್ತಾರ ಒಂದು ಇಲೆಕ್ಷನ್ ಈ ಕಡೆ ನಾವು ಕೊಡ್ತಾವೆ ಅದು ಸಂದರ್ಭ ಅನುಗುಣವಾಗಿ ಕೂಡಿರ್ತೀವಿ ಈಗ ಅವ್ರ ಮ್ಯಾಗ ಆರೋಪ ಅವ್ರು ಬಂದರು ಇವ್ರು ಬಂದ್ರು ಅತ್ತಿಲ್ಲ ಇವ್ರ ಜೋಡಿ ಕೂಡಿ ಇಲೆಕ್ಷನ್ ಮಾಡಿದ್ವಿ ಸಾಕಷ್ಟು ಈಗ ಈ ಅನಿವಾರ್ಯ ಬಂತು ಇವ್ರ ಜೋಡಿ ಕೂಡ ಅಂತ ಅನಿವಾರ್ಯ ಬಂತು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ ಅವರವರ ಸಂದರ್ಭ ತಕ್ಕಂಗೆ ಕೂಡಿರ್ತೀವಿ ಅಷ್ಟೇ

ಆದೇಶ ಆಗಿದೆ ಸರ್ಕಾರದಿಂದ ಸತಿ ಜಾರಕಿಹೊಳಿ ಆದೇಶ ಮೇರೆಗೆ ಮಾಡಿದಂತೇಳಿದಾರೋ ಅಥವಾ ಯಾವ್ದಾರು ಸೆಕ್ಷನ್ ಕೋರ್ಟ್ ಮಾಡಿದಾರೆ ಸೆಕ್ಷನ್ ಕೋರ್ಟ್ ಮಾಡಿದ್ದಾರೆ ಅದು ನಮ್ಮ ಸರ್ಕಾರದ ಆ ಮಾರುಕಟ್ಟೆ ಬರಬಾರ್ದು ಅಂತ ನಾವು ನಮ್ಮ ಸರ್ಕಾರ ಇರೋದಿದೆ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಇದೆ ಅದು ಖಾಸಗಿ ಮಾರುಕಟ್ಟೆಗೆ ಅವಕಾಶ ಇಲ್ಲ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ ಇದು ಕೇಂದ್ರ ಸರ್ಕಾರ ತಂತು ಕೇಂದ್ರ ಸರ್ಕಾರ ಖಾಸಗಿ ಅವ್ರಿಗೆ ಅವಕಾಶ ಕೊಡ್ತು ನಾವು ನಮ್ಮ ಸರ್ಕಾರದ ಎ ಪಿ ಎಫ್ ಸಿ ಮುಚ್ಚಿ ಹೋಗ್ತಾವೆ ಅದಕ್ಕೆ ಇದು ಬಂದ್ ಆಗ್ಬೇಕಂತ ಇದು ಇದು ಒಂದೇ ರಾಜ್ಯದಲ್ಲಿ ಇರೋದು ಇಲ್ಲಿವರೇ ಕಾನೂನು ಹೋರಾಟ ಆ ಹೋರಾಟ ಒಮ್ಮೆ ವಿಡ್ರಾ ಆಯಿತು ಎಲ್ಲ ಆಯಿತು ಈ ಕೊನೆಗೆ ಸರ್ಕಾರ ಬಂದ್ ಮಾಡಿದೆ ಆದೇಶ ಮಾಡಿದೆ ಸೊ ಅದರಲ್ಲಿ ಹಿನ್ನೆಲೆ ಮಾಡಿದೆ ಹೊರತಾಗಿ ಸತೀಶ್ ಜಾರಕೋಳಿ ಪಾರ್ಟ್ ಆಫ್ ದ ಗವರ್ಮೆಂಟ್ ನಾವು ಯಾರ ಯಾರ ಕಡೆ ಇರಬೇಕು ನಾವು ಈಗ ಎಲ್ಲರಿಗೂ ಅವಕಾಶ ಮಾಡಿ ಕೊಡ್ಲಿಕ್ಕೆ ಇಲ್ಲಿ ಜಾಗ ಇದ್ದಾರೆ ಎಲ್ಲಿ ಎ ಪಿ ಎಮ್ ಎಸ್ ಈಗ ನಾವು ಅಲ್ಲೇ ಹೊಂಟಿದ್ವಿ ಡಿ ಸಿ ಅವರು ರಾಜಿ ಅವರು ಎಲ್ಲ ನೋಡಿ ಆಲ್ರೆಡಿ ಅವ್ರಿಗೆಲ್ಲ ಬರಲಿಕ್ಕೆ ಆಹ್ವಾನ ಕೊಟ್ಟಿದ್ದೀವಿ ಎ ಸಿ ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದ್ದೀವಿ ಒಪ್ಕೊಂಡಾರ ಬರಲಿಕ್ಕೆ ಬಂದರೆ ಒಳ್ಳೇದಿರುತ್ತೆ ಯಾಕೆ ನಾವು ಸುಮಾರು ಎಲ್ಲ ಇಲ್ಲ ನಾವು ಅಡ್ಜಸ್ಟ್ ಮಾಡ್ಲಿಕ್ಕೆ ರೆಡಿ ಇದೀವಿ ನಾವು ಸ್ವಂತ ಈಗ ಇದಾದ್ಮೇಲೆ ಅಲ್ಲೇ ಹೋಗ್ತಾ ಇದೀವಿ ನೋಡಲಿಕ್ಕೆ

ಇನ್ನು ಬೇರೆ ಬೇರೆ ಅವಕಾಶ ಇದಾರಲ್ಲ ಈಗ ಈಗ ಗೆದ್ದಿದಾರೆ ಒಳ್ಳೇದು ನಡೆಸಿ ಯಾಕಂದ್ರೆ ಸ್ವಲ್ಪ ಅದು ಸಮಸ್ಯೆ ಆಗಿದೆ ಕಾರ್ಖಾನೆ ಸಮಸ್ಯೆ ಆಗಿದೆ ಅವರು ಹೋಗುದ್ರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾರೆ ಯಾಕಂದ್ರೆ ಅವ್ರಿಗೂ ಐಡಿಯಾ ಇದೆ ಇಂಪ್ರೂವ್ಮೆಂಟ್ ಆದ್ರೆ ರೈತರಿಗೆ ಹೆಚ್ಚು ಬಿಲ್ಲು ಹೆಚ್ಚು ಖರ್ಚಿಗೆ ಮಾಡ್ಲಿಕ್ಕೆ ಅನುಕೂಲ ನೋಡಿ ಮಳೆ ಮಳೆ ಹಾನಿಗೆ ಬೆಳೆ ಹಾನಿಗೆ ಕೊಡಲಿಕ್ಕೆ ಸರ್ಕಾರದಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್ಕಾರ ಈಗಾಗಲೇ ಸಿ ಎಮ್ ಅವ್ರು ಹೇಳಿದ್ದಾರೆ ನಾವು ಸರ್ವೆ ಮಾಡ್ತಾ ಇದ್ವಿ ಎಲ್ಲೆಲ್ಲಿ ಬಂದಿದ್ದೀವಿ ಈಗಾಗಲೇ ಡಿ ಸಿ ಅವ್ರ ಕಡೆ ದುಡ್ಡು ಇದಾರೆ ಇಲ್ಲ ಡಿ ಸಿ ಅಲ್ಲಿ ಆಲ್ರೆಡಿ ಅವರು ಪ ಅಕೌಂಟಲ್ಲಿ ದುಡ್ಡು ಇದಾರೆ ಮಳೆ ರೇ ಕಂಟಿನ್ಯೂ ಮಳೆ ಇದೆ ನಿನ್ನೆ ನಿಂತಿದ್ದು ಮಳೆ ನಿನ್ನೆ ಖಂಡಿತ ಡಿ ಸಿ ಜೋಡಿ ಮಾತಾಡ್ತೀವಿ ಬೇಗ ಕೊಡಿಸ್ಲಿಕ್ಕೆ ಹೇಳ್ತೀವಿ ಥ್ಯಾಂಕ್ ಯು ಮತ್ತೆ ಇಲ್ಲಿ ಇಲ್ಲಿವರೆಗೆ ಚುನಾವಣೆ ಗೆಲ್ಲಿಸ್ತವ್ರು ಅವ್ರಲ್ಲ ಅಲ್ಲ ಇದೊಂದು ಭಯ ಮಿಸ್ಟೇಕ್ ಆಗಿರ್ಬೇಕು ಏನು ಇದನ್ನ ನಾವು ಇಲ್ಲ ಆವಾಗ ನಾನು ಕಾನ್ಸ್ಟಿಟ್ಯೂನ್ಸಿಗೆ ಆಗೋದ್ರಿಂದ ಆಗುದ್ರಿಂದ ಅದಾಯ್ತು ಹೊರತಾಗಿ ಪಿ ಎಂದ ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದ್ರೆ ನಾನು ಅದು ಪ್ರಯೋಗ ಮಾಡಲಿಕ್ಕೆ ಮಾಡಿದ ಹೊರತಾಗಿ ಅವರಿಂದ ನ್ಯಾಚುರಲ್ ಆಗಿ ಕಡಿಮೆ ಇತ್ತು ಯಾರು ನಿರ್ಲಕ್ಷ್ಯ ಮಾಡಿದ್ರು ಸೋತಿವಿ ಪಿ ಎಗಳಿಂದ ಆಗಿದ್ದಂತ ಅನ್ನೋಲ್ಲ ಅಥವಾ ಯಾರಿಂದ ಆಗಿಲ್ಲ ಕೆಲವು ಇರ್ಬೋದು ಅವರಲ್ಲಿಯೂ ಸ ಸಮಸ್ಯೆ ಇರ್ಬೋದು ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ ಸೋಲ್ಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನ ಮುಟ್ಟುವಲ್ಲಿ ನಾವು ಪೀಪಲ್ರಾಗಿದ್ದೆ ಅದೇ ಮುಡಿಸ್ಲಿಕ್ಕೆ ಅವರಷ್ಟೇ ಅಲ್ಲ ಬರೀ ಪಿ ಎಗಳಷ್ಟೇ ಕಾರಣ ಅಲ್ಲ ಎಂಟೈರ್ ಕಾರ್ಯಕರ್ತರು ಇವ್ರು ಪಿ ಎಗಳು ಹೋದಾರು ಟೆಂಪ್ರರಿ ಅಲ್ಲಿ ಕಾರ್ಯಕರ್ತರು ತಯಾರ ಆಗ್ಬೇಕಿತ್ತು ಒಂದೊಂದು ಸಲ ಪಾಠ ಕಲ್ತ ಗೊತ್ತಾಗ ಈಗ ಈಗ ಅವ್ರಿಗೂ ಪಾಠ ಹೇಳೋಣ ಹಿಂಗೆ ನಿಮ್ದಿಂದ ಹಿಂಗೆ ರೀ ಫೀಡ್ಬ್ಯಾಕ್ ಬಂದಿದೆ ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ ಮಂದಿ ಜೋಡಿ ಹಿಂಗೆ ಇರಬೇಕು ಯಾಕಂದ್ರೆ ಅವ್ರು ಒಂದು ಸ್ಟೈಲ್ನಲ್ಲಿ ಒಂದು ಒಂಥರ ಹೋಟೆಲ್ನಾಗ ಹೋದ್ರೆ ಒಂದು ಟೆಸ್ಟ್ ಹಂಗಿರ್ತೈತಿ ಅದು ಕಂಟಿನ್ಯೂ ಮಾಡ್ತಾರೆ ಈ ಟೆಸ್ಟ್ ಸರಿ ಇಲ್ಲ ಇದು ಬದಲಾವಣೆ ಮಾಡುವಂತ ಅದು ಯಾವುದು ಇಲ್ಲ ನಾವು ಅವ್ರನ್ನ ಅವ್ರನ್ನ ಕೇಳಿದ ಕೆಲವ್ರು ಹೆಲ್ತ್ ಇಶ್ಯೂ ಇತ್ತು ಕೆಲವ್ರು ಆಸಕ್ತಿ ಇರೋಕ್ಕಿಲ್ಲ ಅವ್ರು ಕೇಳಿ ನಾವು ಡಿಸಿಷನ್ ತಗೊಂಡಿವಿ ಮತ್ತೊಂದು ಪಾರ್ಟ್ ಅದು ಎಮ್ಕನ್ ಮಾಡಿ ಪಾರ್ಟ್ ಇದೆ ಅದು ಹುಕ್ಕೇರಿ ಎಮ್ಕನ್ ಮಾಡಿ ಪಾರ್ಟ್ ಇದೆ ತಾಲೂಕು ಕೊಟ್ಟರು ಅದೇ ಎಲ್ಲ ಇಲಾಖೆಗಳಲ್ಲಿ ಇರ್ತಾರೆ ನಾವು ಈಗಾಗಲೇ ವಾರದಾಗ ಒಂದು ಅಲ್ಲಿ ಇದ್ದೇ ಇರ್ತೀವಿ ಚುನಾವಣೆ ಮುಂಚೆ ಕೂಡ ನಾವು ವಾರದಾಗ ಒಂದು ಸಾರಿ ಎರಡು ಅಲ್ಲಿ ಇದ್ದೇ ಇರ್ತೀವಿ ಅದು ಕಂಟಿನ್ಯೂ ಇದ್ದೇ ಇರ್ತೀವಿ ಆ ಥರ ಏನೋ ಹೋಗಲೇಬೇಕು ಯಾಕೆಂದ್ರೆ ನನಗೆ ಬೆಳಗಾವಿ ತಾಲೂಕು ಅಧಿಕಾರಿಗಳ ಸಂಬಂಧ ಹುಕ್ಕೇರಿ ತಾಲೂಕಿನ ಅಧಿಕಾರಿಗಳ ಸಂಬಂಧ ಹಿಂಗೆ ನಾವು ಮೀಟಿಂಗ್ ಮಾಡಬೇಕು ಅಲ್ಲಿ ಮತ್ತು ಇನ್ನು ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ ಮತ್ತೆ ಅವ್ರ ಕೆಲಸ ಮಾಡ್ಕೊತಾ ಇರಲೇಬೇಕು ಅದೇನು ಪ್ರಶ್ನೆ ಬರೋದು ಯಾವ ಇತರಾಗ ಏನಂತ ಏನ ಆರೋಪ ಏನು ದುರುಪಯೋಗ ಪುಡ್ಸೋ ಅಂತದ್ ಏನ್ ಅಲ್ಲ ಅಲ್ಲ ಏನು ಚುನಾವಣೆ ಮತ್ತು ಒಳಗೆ ಬಂದು ಗದ್ದಲ ಮಾಡ್ರ ಹೊರಗೆ ಹಾಕಂತ ಹೇಳ್ಬೇಕು ಬೇಡ ಅಂತ ಹೇಳ್ಬೇಕ್ರ ಅವ್ರಿಗೆ ಒಳಗೆ ಬಂದು ಅವರೇ ಅಲ್ಲೇ ಸುತ್ತಾಕ್ತಿದ್ರು ಅವರು ಅವರೇ ಓಟ್ ಹಾಕದೆ ಅಲ್ಲೇ ಸುತ್ತಾಕ್ತಾ ಇದ್ರು ಅವರು ಅಂತ ನಡಿ ಟಿಪ್ಪಾಯಿ ಮಾಡಿ ಹೊರಗೆ ಹಾಕಿ ಅಂತ ಹೇಳಿದ್ರು ಪೊಲೀಸ್ ಹೊರಗೆ ಹಾಕಿದ್ದಾರೆ ಅವರು ಮೊಗ್ಲೇರ್ತಾ ಇದ್ದೀವಿ ನಾನು ಯಾವ ತರ ನೀವು ನಮನೆಗೊಳ್ಳುತ್ತೆರೆ ಎಲ್ಲೋ ಮಂಡಳಿಯ ಬೇರೆ ಬೇರೆ ಆಟ ಅಧ್ಯಕ್ಷರ ಬಟ್ ಬೇರೆ ಬೇರೆ ಇದ್ರಲ್ಲಿ ಆಗ್ತಾ ಇಲ್ಲ ನೋಡಿ ಎಲ್ಲರಿಗೂ ಸಮಾನ ಮಾಡೋಕ್ಕಾಗಲ್ಲ ಆಗಲ್ಲ ಲಿಮಿಟೆಡ್ ಪೋಸ್ಟು ಎಲ್ಲರಿಗೂ ಪೋಸ್ಟ್ ಬೇಕೆ ಸಮಾಜ ಸೇವೆ ಮಾಡೋದು ಜನರ ಸೇವೆ ಮಾಡೋ ಅದೊಂದು ಪೋಸ್ಟ್ ಇದ್ದಂಗೆ ಎಲ್ಲರಿಗೂ ಪೋಸ್ಟ್ ಕೊಡಬೇಕಂತ ಏನು ಅವಶ್ಯಕತೆ ಇಲ್ಲ ರಮೇಶ್ ಕರ್ತಿ ಒಂತು ವರ್ಷ ಇರುತ್ತೆ ಅವ್ರು ಬಿಟ್ಟು ಮೇಲೆ ಸುಮಾರು ಎರಡು ನೂರು ಕೋಟಿ ಡಿಪಾರ್ಟ್ ಹೆಚ್ಚಾಗಿದೆ ರಮೇಶ್ ಕತ್ತಿ ಚೇರ್ಮನ್ ಇಳಿದು ಹೋದ್ಮೇಲೆ ಸುಮಾರು ಎರಡು ನೂರು ಕೋಟಿ ರೂಪಾಯಿ ಡಿಪಾರ್ಟ್ ಹೆಚ್ಚಾಗಿದೆ ಇವರು ಇಳಿದು ಹೋದ್ಮೇಲೆ ಇದು ತಾಲೂಕಾಗೆ ಒಂದು ಅದು ಎಲೆಕ್ಟ್ರಿಕ್ ಸೊಸೈಟಿಗೆ ಇದು ಎಮ್ ಎಲ್ ಎಮ್ ಪಿ ಜಿಲ್ಲಾ ಪಂಚಾಯತಿ ಆಗಿದ್ರೆ ಅಸೆಸ್ ಮಾಡ್ಬೋದಿತ್ತು ಇದು ಅಷ್ಟು ನಾವು ಸೀಮಿತ ಇಡಬೇಕೆಷ್ಟು ಉಕ್ಕೇರಿಗೆ ಮಾತ್ರ ಉಕ್ಕೇರಿಯಲ್ಲಿ ಮಾತ್ರ ಈಜುಸ್ತವ ಜಿಲ್ಲೆಗೆಲ್ಲ ಖಂಡಿತ ಮಾಡ್ತಾರೆ ಮುಂಚಿದ್ದ ಇದಾರೆ ಇರ್ಬೇಕು ಅವರು ಅವರು ಇರ ಇದು ನಾ ಒಂದ್ಸರಿ ಈ ಭಾಷೆನ ಮಾಡಿದ್ದೆ ನಮ್ಮ ಮನೆ ಚುನಾವಣೆ ಆದಮ್ಯಾಗೆ ಯಮ್ಕನ್ ಮಾಡಿಯಲ್ಲಿ ನಮ್ಮ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನು ಬೈಬೇಕು ಹೇಳಿದ್ರಿ ಯಾರ ಕೇಳಿದ್ರಿ ವರ್ಷಕ್ಕೊಂದ್ಸಲ ಸಲ ಯಾಕೆಂದ್ರೆ ನಮ್ಮವರು ಮಲಗಿರ್ತಾರ ಬಂದು ನಮ್ಗೆ ಬೇಯ್ಬೇಕು ಬಾ ಬಾಗೇವಾಡ್ಯಾಗ ಬಂದು ಬೇಯ್ಬೇಕು ಚಿಕ್ಕೋಡ್ಯಾಗೆ ಬಂದು ಬೇಯ್ಬೇಕು ಬೆಳಗಾದಾಗ ಒಂದು ಬೇಯ್ಬೇಕು ನಾವು ಅಲರ್ಟ್ ಆಗ್ತೀವಿ ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರೆ ಇದನ್ನು ಎರಡು ವರ್ಷದಿಂದ ಮೂರು ವರ್ಷದಿಂದ ಮೊನ್ನೆ ಇಪ್ಪತ್ತ್ಮೂರು ಚುನಾವಣೆ ಆದಾಗ ಅಭಿನಂದನಾ ಸಮಾರಂಭದಲ್ಲಿ ಎಮ್ಕಂಡ್ ಮಡಿಯಲ್ಲಿ ಭಾಷಣ ಮಾಡಿದ್ದ ಇದು

ಯಾಕಂದ್ರೆ ಎಲ್ಲ ಸಿಸ್ಟಮ್ ಫೇಲ್ ಆದ್ಮಾಗೆ ನೆಕ್ಸ್ಟ್ ಸಿಸ್ಟಮ್ ಈಗ ಬರ್ತೈತಿ ಈಗ ಹೊರಗೆ ಬರ್ತೈತಿ ಅದು ಈಗ ರಮೇಶ್ ಕತ್ತಿ ಲಿಮಿಟೇಷನ್ ಇದ್ರೆ ಅವ್ನ ಅವನ ಬಗ್ಗೆ ಎಲ್ಲ ಹೇಳೋದು ಅವಶ್ಯಕತೆ ಅಲ್ಲಿ ನೀವು ರಮೇಶ್ ಕತ್ತಿ ಅದ ಡೆಡ್ ಆರು ಈಗ ಸುಮ್ಮನೆ ಲೇಟ್ ಬಂದ ಓಡಾಡ್ತಾನೆ ಅವ್ನು ಸಿ ಬಿ ಅವನು ಅವ್ನ ರಾಜಕಾರಣಿ ಅವ್ನ ವಿಚಾರಗಳು ರಮೇಶ್ ಕತ್ತಿ ಅವ್ರದ್ದು ಸುಮ್ ಭಾಷಣ ಮಾಡ್ಯ ನಾವು ಇದೇನೋ ಇಡೀ ರಾಜ್ಯ ನೋಡಿದ್ರಿಂದ ಫೋಕಸ್ ಆಗ್ಯ ನಾವು ಮತ್ತೆ ನಾಳಿಂದ ಮತ್ತೆ ಊಟ ಪಾಡ್ರಿ ಏನೇನೇ ಇಲ್ಲ ಉತ್ತರ ಕನ್ನಡಕ್ಕೆ ಭಾಳ ದೊಡ್ಡದಿದ್ದಾರೆ ಸರ್ ಅಲ್ಲಿ ತುಂಗಾ ನದಿಯಿಂದ ಹಿಡಿದು ಈ ಕಡೆ ಭಾಳ ದೊಡ್ಡದಿದೆ ಲೀಡ್ರ್ ಆಗೋಲ್ಲ ಬಿಸಿಲು ನೋಡಬೇಕು ಮಳೆ ನೋಡಬೇಕು ರಾತ್ರಿ ನೋಡಬೇಕು ಊಟ ಇಲ್ಲದ ಅಡ್ಡಾಡ್ದಾಗ ಲೀಡ್ರ್ ಆಗ್ತಾರೆ ಹಂಗೆ ಸುಮ್ಮನೆ ಭಾಷಣ ಮಾಡಿದ್ರೆ ಇದೊಂದು ಯಾವುದೋ ಒಂದು ಸೊಸೈಟಿಗೆ ಅದ್ರೆ ಲೀಡ್ರ್ ಆಗೋಲ್ಲ ಯಾರ್ಯಾರು ಲೀಡ್ರಾಗ ಆಗ್ಲಿಕ್ಕೆ ಆಗಿಲ್ಲ ಕಷ್ಟಪಡಬೇಕು ಜನರು ಕೆಲಸ ಮಾಡಬೇಕು ಅವಾಗ ಲೀಡ್ರ್ ಆಗ್ತಾರೆ ಭಾಷೆನ ಲೀಡ್ರ್ ಅನ್ನೋಲ್ಲ ಎಲ್ಲಿಲ್ಲ ಅದೇನಿದ್ ಈಗ ಈಗ ಅವಶ್ಯಕತೆ ಇಲ್ಲ ಅದರ ಅವಶ್ಯಕತೆ ಇಲ್ಲ ಅವ್ರ ಸಮುದಾಯ ಎಲೆಕ್ಷನ್ ಮಾಡಿದ್ರೆ ಈಗ ಅವ್ರ ರಕ್ಷಣೆಗೆ ಎಲೆಕ್ಷನ್ ಏನ ನಾವು ಅಲ್ಲಿ ಹೋಗಿ ಬಹಳ ದೊಡ್ಡದಾಗಿ ಏನ್ ಸಾಧನೆ ಮಾಡಬೇಕಾದ್ದು ಭಾಳ ದೊಡ್ಡ ಅದೇನು ದೊಡ್ಡ ಸಂಸ್ಥೆ ಮಾಡೋದಕ್ಕಿಲ್ಲ ಸಿಕ್ಕದಿದ್ರು ಚುನಾವಣೆ ಯಾಕೆ ಮಾಡಿದ್ರೆ ಪದೇ ಪದೇ ವರ್ಷ ನಮಗೆ ನೀವು ಅವ್ರ ಜೊತೆ ಕಾಂಪ್ರಮೈಸ್ ಆಗ್ತೀರಿ ಕಾಂಪ್ರಮೈಸ್ ಆಗ್ತೀರಿ ನಮ್ಗೆ ಸಮಸ್ಯೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದ್ದೀವಿ ಅವ್ರಿಗೋಸ್ಕರ ಮಾಡಿದ್ದೀರಾ ಕೊಟ್ಟಿದಾರಲ್ಲ ಚಿಂಗ್ಳೆ ಅವ್ರು ಕೊಟ್ಟಿದ್ದಾರೆ ಕೋಕಾಕದಕ್ಕೆ ಬರ್ಮಣ್ಣವ್ರು ಕೊಟ್ಟಿದ್ದಾರೆ ಉಪಾಧ್ಯಕ್ಷರಾಗಿಯೇ ಪ್ರಮೋಷನ್ ಪ್ರಮೋಷನ್ ಆಗಲಿ ಇಲ್ಲ ಪ್ರಮೋಷನ್ ಆಗ್ತಿದ್ದು ವೇಟ್ ಮಾಡ್ಬೇಕಷ್ಟೇ ಅವ್ರಿಗೆ ರಿಜೆಕ್ಟ್ ಹಾಕ್ರೆ ಇರುವ ಲಿಫ್ಟ್ಯಾಡ್ ಇರುವ ಮೂವತ್ತಾರು ಮೂವತ್ತಾರದಾವ ಎಲ್ಲರಿಗೂ ಹಂಚಿ ಹಂಚಿಕೊಡ್ಬೇಕಲ್ಲ ಮತ್ತೆ ಅವಕಾಶ ಬರ್ತೇನೆ ಯಾಕೆ ಸಿಕ್ಕೋರಿ

ಗ್ಯಾರಂಟಿ ಕೊಡ್ಲಿಕ್ಕೆ ಒಪ್ಪಿದೆ ಸೊ ಅವ್ರ ಮುಂದೆ ಮಾಡುದು ಬಿಡ್ದು ಅವ್ರಿಗೆ ಸಂಬಂಧಪಟ್ಟ ನೋಡಿ ಮತ್ತೆ ಹೇಳಿದ ಅದು ಒಂದು ಸೀಮಿತ ಉಕ್ಕಿಯರಿಗೆ ಇದು ಜಿಲ್ಲೆಯ ಸಮಸ್ಯೆ ಇದು ಬೇರೆ ಬೇರೆ ನಾವು ಅಲ್ಲಿ ಕುಸ್ತಿ ಹೋಗಿದ್ವಿ ಅಂತ ಬೇರೆ ಕಡೆ ಆಗೋಲ್ಲ ಈ ಕುಸ್ತಿ ತಾಲೂಕು ತಾಲೂಕು ವೈಜ್ ಬೇರೆ ಥರ ಇದು ಅದನ್ನ ಈ ತಾಲೂಕಿಗೆ ಕುಸ್ತಿ ಬೇರೆ ಒಂದು ಜನರಲ್ಲು ಸೊ ನಿಮ್ಗೆ ರಿಸಲ್ಟು ಹತ್ತು ತಾರೀಕು ಸಾಯಂಕಾಲ ಗೊತ್ತಾಗ್ತದೆ ಹತ್ತೊಂಬ ಹತ್ತೊಂಬತ್ತಿದ್ರೂ ಚುನಾವಣೆ ಹತ್ತು ತಾರೀಕು ಹತ್ರ ರಿಸಲ್ಟ್ ಗೊತ್ತಾಗ್ತದೆ ನಾಲ್ಕು ನಾಲ್ಕು ಬರ್ತಾರೆ ಅದನ್ನೇ ಈಗ ಜಗ ನೋಡ್ಲಿಕ್ಕೆ ಹೊಂಟೀವಿ ಫಂಕ್ಷನ್ದು ಭೀಮ್ಸಲ್ಲಿ ಭೀಮ್ಸ್ ಸಿಟಿ ಸಿಟಿದಿದೆ ಆಮ್ಯಾಗೂ ಭೀಮ್ಸ್ ಇದೆಯಾ ಎರಡು ಅದೇ ಕಾರ್ಯಕ್ರಮ ಇನ್ನೂ ಅದು ಟೆಂಡರ್ ಆಗಿಲ್ಲ ಈ ಬಸ್ ಸ್ಟ್ಯಾಂಡ್ ರೆಡಿಯಾಗಿ ಸುಮಾರು ಒಂದು ವರ್ಷ ಆಯ್ತಲ್ಲ ಅದು ಅದಕ್ಕೆ